ನಮಸ್ಕಾರ ನ್ಯೂಸ್ ಟ್ವೆಂಟಿ ಸಿಕ್ಸ್ ಸಿಕ್ಸ್ಗೆ ಸ್ವಾಗತ ಮಿಸಸ್ ಇಂಡಿಯಾ ರೋಲ್ ಮಾಡೆಲ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತೆ ಸಜಿತಾ ಮಿಸಸ್ ಇಂಡಿಯಾ ರೋಲ್ ಮಾಡೆಲ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತ ಪಟವನ್ನ ಗೆದ್ದ ಸಜಿತಾ ಅವರನ್ನ ಭೇಟಿಯಾಗಿ ಸಮತೋಲನ ಶಿಸ್ತು ಮತ್ತು ಉದ್ದೇಶವನ್ನ ನಿಜಾರ್ಥದಲ್ಲಿ ಪ್ರತಿಬಿಂಬಿಸುವ ಮಹಿಳೆ ಅಂತ ಗೊತ್ತಾಯಿತು ಕಾರ್ಪೊರೇಟ್ ವೃತ್ತಿಪರೆಯಿಂದ ರಾಷ್ಟ್ರೀಯ ಪ್ರಶಸ್ತಿವರೆಗೆ ಅವರ ಪ್ರಯಾಣವು ನಿರಂತರತೆ ಆತ್ಮವಿಶ್ವಾಸ ಮತ್ತು ಕೃತಜ್ಞತೆಯು ಜೀವನವನ್ನ ಹೇಗೆ ಪರಿವರ್ತಿಸುತ್ತೆ ಎಂಬುದಕ್ಕೆ ಪ್ರೇರಣಾದಾಯಕವಾದ ಉದಾಹರಣೆಯಾಗಿದೆ ವಿಪ್ರೋ ಎಸ್ಎಪಿ ಮತ್ತು ಥಾಮಸ್ ರೈಟರ್ಸ್ ಮುಂತಾದ ಸಿಎಂಎಂಐ ಲೆವೆಲ್ ಫೈವ್ ಗ್ಲೋಬಲ್ ಕಂಪನಿಗಳಲ್ಲಿ ಮಾಜಿ ಹೆಚ್ಆರ್ ವೃತ್ತಿಪರೆಯಾದ ಸಜಿದಾ ಅವರ ಪ್ರಯಾಣವು ಜೀವನಪೂರ್ತಿ ಕಲಿಕೆಯ ನೆಡೆಗೆ ನಿಷ್ಠೆ ಮತ್ತು ಸೇವಾ ಮನೋಭಾವದಿಂದ ರೂಪುಗೊಂಡಿತು ನಂತರ ಅವರು ಉದ್ಯಮಿಯಾಗಿದ್ದು ಸೈಲೋ ಟು ಸ್ಕೈ ಎಂಟರ್ಪ್ರೈಸಸ್ ಎಲ್ಎಲ್ಪಿ ಸ್ಥಾಪಿಸಿ ಶಾಶ್ವತ ಉದ್ಯಮ ಮತ್ತು ಸಬಲೀಕರಣವನ್ನು ಉತ್ತೇಜಿಸಿದ್ದಾರೆ ಎಲ್ಲರೂ ಬರ್ತಾರೆ ಮತ್ ನಮ್ಗೆ ಇದನ್ನ ಬಟ್ಟೆ ಬಲಿಕ್ಕೆ ಕಲ್ಕೋಬೇಕು ಅಂಡ್ ನಮಗೆ ಮಷೀನ್ ಇಲ್ಲ ಮಷೀನ್ ಓಡಿಸಿಕೊಂಡಿ ಅಂತ ಹೇಳ್ತಾರೆ ನಮಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅವರಿಗೆ ಜಾಬ್ ಫಸ್ಟ್ ಏನ್ ಇಟ್ಸ್ ಲೈಕ್ ಅ ಸೈಕಲ್ ಟು ಫಸ್ಟ್ ಬೆನಿಫಿಶರೀಸ್ ಹುಡ್ಕೇಳ್ಬೇಕು ಇವಾಗ ಎಲ್ಲಿಗೆ ಏನ್ ಅವಶ್ಯಕತೆ ಇದೆ ಅವ್ರನ್ನ ಹುಡ್ಕೇಳ್ಬೇಕು ಎಲ್ಲಿ ನಿಜ ನಿಜವಾಗ್ಲೂ ಎಲ್ಲಿಗೆ ಅವಶ್ಯಕತೆ ಇದೆ ಅಲ್ಲಿಗೆ ನಾವು ಅವರಿಗೆ ಹುಡ್ಕಾಡ್ಬೇಕು ಫಸ್ಟ್ ಆಫ್ಟರ್ ರೆಕಗ್ನೈಸಿಂಗ್ ವಿ ಟು ಫಿಗರ್ ಔಟ್ ದ ಪರ್ಪಸ್ ಫಾರ್ ದಟ್ After figuring out the uh, purpose, we Like you know, we, we uh, raise the funds through the CSR partners. company owners who want to give back to the society. The baggages, uh, you know, uh, get trained, get groomed. And uh, uh, there was a and a question and answer round, introduction round. And uh, not only this, this platform, uh, is not only for the beauty but like you know beauty with purpose with brains, and uh, as, uh, as you can see here you know, with me today there's a the whole roshi family and that day also you can see uh, there were 32 of the guests I was the one who could uh, like you I know mean, 32 guests who were cheering and that also added up as to like you know moment towards my wedding and uh, coming to mine personally, like I'm a uh, MBA in HR, and I'm ex-HR of uh, SAP Retro and Thomson Reuters. Uh, I, after leaving my job, when my daughter was born, I had to leave my job, and I said, like, you know, uh, this can't be a stop, and then I said, when life gives you lemons, make a lemonade out of it. So I tried to, like, you know, uh, search, Different opportunities, try different businesses and all. And uh, today I am having my own company. I am the founder of Soil to Sky Enterprises. We are the manufacturers of dehydrated fruits and vegetables. Ghee. But not all. He was to Rotary, right? We, we focus on marginalized, underprivileged people only, not high class people, middle class, who, are, who needs where their where husband is not their husband there. ಸಜಿತಾ ಅವರು ಹಾಗೂ ಇವರು ಮಿಸಸ್ ಇಂಡಿಯಾ ಕಾಂಟೆಸ್ಟೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ರೀಸೆಂಟ್ ಆಗಿ ವಿನ್ನರ್ ಆಗಿದ್ದಾರೆ ಸೊ ಶಿಂಗ್ ನಮ್ಮ ರೋಟರಿ ಸಂಸ್ಥೆ ಮೂಲಕ ಸಮಾಜ ಕಾರ್ಯಕ್ರಮ ಮಾಡಿದ್ದಾರೆ ಐ ಲವ್ ಮೈ ವಾ ಅಂತ ಇದು ಹಳೇ ಬಟ್ಟೆಗಳನ್ನ ಯಾರು ಯೂಸ್ ಮಾಡಿರೋ ಬಟ್ಟೆಗಳಿದೆ ಆ ಬಟ್ಟೆಗಳನ್ನೆಲ್ಲ ತೆಗೆದು ರೀವರ್ಕ್ ಮಾಡಿ ಮಾಡಿ ಮತ್ತೆ ನಾವು ದಾನಿಗಳು ನೀರಿಗೆ ದಾನ ಮಾಡ್ತೇವೆ ಅಂತ ಒಂದು ಪ್ರಾಜೆಕ್ಟ್ ನ ಇವರು ಖುದ್ದಾಗಿ ನಿಂತು ತುಂಬಾ ವರ್ಷಗಳಿಂದ ಮೂಲಕ ಈಗ ಅವರು ಡೈರೆಕ್ಟರ್ ಫಾರ್ ಸರ್ವಿಸ್ ಪ್ರಾಜೆಕ್ಟ್ಸ್ ಇನ್ ರೋಟರಿ ಬೆಂಗಳೂರು ಎಚ್ ಎಸ್ ಆರ್ ಆ ಒಂದು ಮೂಲಕ ಇವರು ಸುಮಾರು ಸಮಾಜ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ ಸೊ ಈ ಒಂದು ಮಿಸಸ್ ಇಂಡಿಯಾ ಕಾಂಟೆಸ್ಟ್ ನಲ್ಲಿ ವಿನ್ ಆಗಿ ನೆಕ್ಸ್ಟ್ ಲೆವೆಲ್ ಈಗ ಮಿಸಸ್ ಯೂನಿವರ್ಸ್ ಕಾಂಟೆಸ್ಟ್ ಗೆ ಇವರು ಸೊ ಇದು ಇಂಟರ್ ನ್ಯಾಷನಲ್ ಸಾರಿ ಮಿಸಸ್ ಇಂಟರ್ ನ್ಯಾಷನಲ್ ಕಂಟ್ರಿ ನಲ್ಲಿ ನಡೆಯೋದಿದೆ ನಮ್ಮ ಪ್ಯಾಲೆಸ್ ಗುಟಲಿ ಗ್ರೌಂಡ್ಸ್ ಅಲ್ಲಿ ನಡೀತು ಪ್ರೋಗ್ರಾಮ್ ಅದು ಅವರು ಡೀಟೇಲ್ ಆಗಿ ಸಂಸ್ಕೃತವಾಗಿ ಅವರು ಅದನ್ನು ತಿಳಿಸ್ತಾರೆ ಇವರ ಒಂದು ಈ ಕಾರ್ಯಕ್ರಮಕ್ಕೆ ಈ ಒಂದು ವೃತ್ತಿಯನ್ನ ಕಾರಣ ಅಂದ್ರೆ ಮೇನ್ಲಿ ಫಾರ್ ನಮ್ಮ ಎಂಪವರ್ಮೆಂಟ್ ಮೂಲಕ ವುಮೆನ್ ಎಂಪವರ್ಮೆಂಟ್ ಆಸಕ್ತಿ ಮಾಡಿ ಕೆಲವೊಂದು ಗವರ್ಮೆಂಟ್ ಸ್ಕೂಲ್ ಚಿಲ್ಡ್ರನ್ಸ್ ಪೇರೆಂಟ್ಸ್ ಅವ್ರಿಗೆ ಎಂಬ್ರಾಯ್ಡರಿ ಆಗಿರ್ಲಿ ಒಂದು ಮಾತು ಇವರು ಹೆಚ್ ಆರ್ ಆಗಿ ಎಂ ಬಿ ಎಚ್ ಆರ್ ಮಾಡಿದ್ದಾರೆ ಸೊ ಕೆಲ ಯಾವ ರೀತಿ ರಿಕ್ರೂಟ್ಮೆಂಟ್ ಮಾಡಬೇಕು ಯಾವ ರೀತಿ ಮಾತಾಡಬೇಕು ಸೊ ಆ ಒಂದು ಎಡಿಕ್ವಿಟೀಸು ಸಹ ಅವರು ಹೇಳ್ಕೊಡ್ತಾರೆ ಸೊ ಆ ರೀತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ ಸೊ ಇದ್ದಾರೆ ಹಾಗೂ ಈ ಒಂದು ಆ ಸಮಯದಲ್ಲಿ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಇಟ್ಕೊಂಡ್ರು ಸಹ ಇವತ್ತು ಮಹಿಳೆಯರಿಗೆ ಯಾವ ರೀತಿ ನಿಮ್ಗೆಲ್ಲರೂ ಗೊತ್ತಿರೋ ಹಾಗೆ ಅವ್ರಿಗೆ ಅಷ್ಟು ಪ್ರೊವಿಷನ್ಸ್ ಇಲ್ಲ ಬಟ್ ಆದ್ರೂ ಇವರು ಆ ಒಂದು ನಿಟ್ಟಿನಲ್ಲಿ ಫ್ಯಾಮಿಲಿ ಮತ್ತೆ ಜಾಬ್ ಎಲ್ಲ ಇದ್ರ ಮೂಲಕ ಇವರು ನಡೆಸ್ಕೊಂಡು ಬರ್ತಿದ್ದಾರೆ ನಿನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ